ಈ ದಿನ ಪತ್ರಕರ್ತರ ಸಂಘದ ವತಿಯಿಂದ ಮತ್ತು ಎಲ್ಲ ಪತ್ರಕರ್ತರು ಸೇರಿ ಸೇರಿ ನಮಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ನಿನ್ನೆ ಏನು ಒಬ್ಬ ಪತ್ರಕರ್ತರ ಮೇಲೆ ನಿನ್ನೆ ಹಲ್ಲೆ ನಡೆದಿದೆ, ಅದ್ರ ಬಗ್ಗೆ ನಮಗೆ ಮನವಿ ಸಲ್ಲಿಸಿದ್ದಾರೆ. ತಾವೇನು ಮನವಿ ಸಲ್ಲಿಸಿದ್ರ ಸದರಿ ಮನವಿಯನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗೆ ಕಳಿಸ್ಕೊಡ್ತೀನಿ. ಒಂದು ಒಂದು ವಿಷಯ. ಆದರೆ ಇಂಥ ಘಟನೆಗಳು ಮರುಕಳಿಸಬಾರದು. ಯಾಕೆಂದ್ರೆ ಯಾರೇ ಆಗಲಿ ಸಮಾಜದಲ್ಲಿ ಯಾರೂ ಸಹ ಕಾನೂನನ್ನು ಕೈಗೆತ್ಕೋಬಾರ್ದು. ಬಟ್ ಇದು ಘಟನೆ ನಡೆದಿರೋದು ದುರದ ದುರದೃಷ್ಟಕರ ಅಂತ ನನ್ನ ಸ್ವ- ಸ್ವಂತ ಅಭಿಪ್ರಾಯ. ಮುಂದಿನ ದಿನಗಳಲ್ಲಿ ಯಾವುದೇ ಯಾವುದೇ ರೀತಿಯಾಗಿ ಇಂಥ ಘಟನೆಗಳು ನಡೀಬಾರ್ದು. ಈಗಾಗಲೇ ವಿಷಯ ತಿಳಿದ ತಕ್ಷಣ ಸಂಬಂಧಪಟ್ಟ ಪೊಲೀಸರು ಎಲ್ಲರನ್ನು ಅರೆಸ್ಟ್ ಮಾಡಿ ಈಗಾಗಲೇ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಆದ್ರಿಂದ ಸಾರ್ವಜನಿಕರೆಲ್ಲರೂ ಸಾರ್ವಜನಿಕರನ್ನ ನಾವು ನಾವು ತಾಲೂಕು ಆಡಳಿತನ ಕೇಳ್ಕೊಳ್ಳೋದು ಇಷ್ಟೇ, ಯಾವುದೇ ರೀತಿಯಾಗಿ ಕಾನೂನನ್ನು ಕಾನೂನನ್ನು ಕೈ ಕೈಗೆತ್ಕೋಬಾರ್ದು. ಯಾರೇ ಆಗಿರಲಿ, ಪತ್ರಕರ್ತ ಆಗಿರೋ ಪತ್ರಕರ್ತರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಏನೇ ಇದ್ರೆ ಪೊಲೀಸ್ ಸ್ಟೇಷನ್ ಇದೆ, ಕಾನೂನು ಇದೆ, ಅದ್ರ ಪ್ರಕಾರ ಅದ್ರ ಪ್ರಕಾರ ಬಂದು ಅವರು ಕಂಪ್ಲೇಂಟ್ ಕೊಟ್ಟು ಏನಿದ್ರು ಅವರು ಕಾನೂನು ಕ್ರಮ ಕೈಗೊಳ್ಬೇಕು ಕೈಗೊಳ್ಬೇಕಂತ ಈ ಮೂಲಕ ನಾನು ಕೋರ್ಕೊಳ್ತೀನಿ. ತಾವೇನು ಮನವಿ ಪತ್ರ ಸಲ್ಲಿಸಿದ್ದೀರಾ ಅದನ್ನ ನಾನು ಮನೆ ಜಿಲ್ಲಾ ಜಿಲ್ಲಾಧಿಕಾರಿಗೆ ಈಗಲೇ ಕಳಿಸ್ಕೊಡ್ತೀನಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಪತ್ರಕರ್ತರ ಮೇಲೆ ದೌರ್ಜನ್ಯ, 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 ಪತ್ರಕರ್ತರ ಮೇಲೆ ದೌರ್ಜನ್ಯ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಪತ್ರಕರ್ತರ ಮೇಲಿನ ಹಲ್ಲೆಗೆ, ಪತ್ರಕರ್ತರ ಮೇಲಿನ ಹಲ್ಲೆಗೆ.
ಹೋರಾಟ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಎಲ್ಲ ಪತ್ರಕರ್ತರು ಒಗ್ಗಟ್ಟಾಗಿ ಈ ಒಂದು ಘಟನೆಯನ್ನು ಖಂಡಿಸಿ ಕಾನೂನು ಕ್ರಮ ಆಗೋದಕ್ಕೆ ಎ ಡಿ ಎಸ್ ಪಿ ಅವ್ರು ಬಂದಾಗ ಅವ್ರ ಜೊತೆ ಚರ್ಚೆ ಮಾಡಿ ತುರ್ತಾಗಿ ತುಂಬಾ ತ್ವರಿತವಾಗಿ ಒಂದು ಕಾನೂನು ಕ್ರಮ ಆಗೋದಕ್ಕೆ ಎಲ್ಲ ಪತ್ರಕರ್ತರು, ಸಂಘ ಸಂಸ್ಥೆಗಳು ಸಹಕರಿಸಿದ್ದಾರೆ. ಅದೇ ರೀತಿ ರಾತ್ರಿ ಕೊಟ್ಟ ಕರೆಗೆ ಈ ಬೆಳಗ್ಗೆ ಬಂದು ಒಂದು ಪ್ರತಿಭಟನಾ ಮೆರವಣಿಗೆ ನಡೆಸಿ, ಪ್ರತಿ ತಹಸೀಲ್ದಾರ್ ಕಚೇರಿ ಮುಂಗ ಮುಂಭಾಗ ಪ್ರತಿಭಟನೆ ನಡೆಸಿ, ಮತ್ತೆ ಮನವಿ ಪತ್ರ ಕೊಡೋದಕ್ಕೂ ಸಹ ತಾವೆಲ್ಲ ಸಹಕರಿಸಿದ್ರೆ ಎಲ್ಲ ಪತ್ರಕರ್ತ ಮಿತ್ರರಿಗೆ ಹಾಗೂ ಸಾರ್ವಜನಿಕರಿಗೆ, ಸಂಘ ಸಂಸ್ಥೆಗಳವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಸರ್, ಪತ್ರಕರ್ತರೇ ಅಲ್ಲ, ಸಾರ್ವಜನಿಕರು ಬೆಂಬಲ ಕೊಡ್ತಾ ಇದ್ದಾರೆ ಇದಕ್ಕೆ.
ಸಾರ್ವಜನಿಕರು ಅದೇ ಹೇಳಿ.
ಪತ್ರಕರ್ತರೇ ಅಲ್ಲ, ಪಾಪ ಇದು ಅಮಾನವೀಯ ಸಂಘಟನೆ ಇದು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.